ಸಾಮಾಜಿಕ ಜಾಲತಾಣದವ್ರ ನಮಸ್ಕಾರಗಳು ಅವತಾರ ಪುರುಷ ಟು ಶುರು ಮಾಡೋ ಮುಂಚೆ ನಂದ್ ಅಂಚೂರ್ ಪರ್ಸನಲ್ ಈಗ ಎಂಟ್ರಿ ಆದಾಗ ನವರಸನ್ ಅವ್ರು ಹೇಳಿದ್ರು ಒಂದು ಸರಳ ಪ್ರೇಮ ಕತೆ ನೋಡಿದ್ರೆ ತುಂಬಾ ಅದ್ಭುತವಾಗಿತ್ತು ಥಿಯೇಟರ್ ನೋಡ್ಕೊಂಡೆ ಮಿಸ್ ಮಾಡಿದೆ ಅಂತ ಈ ರೀತಿ ಒಂದು ಐನೂರು ಜನ ಐನೂರು ಮೆಸೇಜ್ ಬಂದಿದೆ ನನಗೆ ಸೊ ಪ್ರೈಮ್ ಅಲ್ಲಿ ರಿಲೀಸ್ ಆಗಿದೆ ದಯವಿಟ್ಟು ಎಲ್ಲರೂ ನೋಡಿ ಸರಿ ಪುಷ್ಕರ್ ಸರ್ ಓಕೆ ಅವತಾರ ಪುರುಷ ಟು ಬರ್ತಿಕ್ರಾಸ್ ಪ್ರೋಮೋಷನ್ ಈ ಸಾಂಗ್ ಆಕ್ಚುಲಿ ನನಗೆ ಫಸ್ಟ್ ಟು ಬಿ ಫ್ರಾಂಕ್ ಪಾರ್ಟ್ ಒನ್ ಎಂಟರ್ಟೈನ್ಮೆಂಟ್ ಮಾಡಿ ಕಾನ್ಸೆಪ್ಟ್ ಪಾರ್ಟ್ ಟು ಓಪನಿಂಗ್ ಕಾನ್ಸೆಪ್ಟ್ ಇರ್ಲಿ ಅಂತ ಬಟ್ ಸ್ಟಾರ್ಟಿಂಗ್ ನರೇಷನ್ ಮಾಡಿದಾಗ ಒಂದ್ ಕತೆ ಮತ್ತೆ ಬೆಂಗಳೂರಿಗೆ ಒಂಚೂರು ಬಿಟ್ಕೊಡೋದಾದ್ರೆ ಕತೆ ಮತ್ತೆ ಅವತಾರ ಪುರುಷ ಒಂದ್ ಎಂಡ್ ಅಲ್ಲಿ ನೆನಪಿರೋದಾದ್ರೆ ಶರಣ್ ಸಣ್ಣ ಮನೆಯಿಂದ ಆಚೆ ಹಾಕಿರ್ತಾರೆ ಸೊ ದಟ್ ಅವ್ರು ಮತ್ತೆ ಬೆಂಗಳೂರ್ ಬಂದಿರ್ತಾರೆ ಮತ್ತೆ ಅವ್ರ ಲೈಫ್ ಶೂಟಿಂಗ್ ಲೈಫ್ ಶೂಟಿಂಗ್ ಲೈಫ್ ಇಂದಾನೆ ಶುರು ಆಗುತ್ತೆ ಸೊ ಅಲ್ಲಿ ಒಂದ್ ಸಾಂಗ್ ಅಂತ ಪುಷ್ಕರ್ ಸರ್ ಎಕ್ಸ್ಪ್ಲೈನ್ ಮಾಡಿದ್ದೆ ಆಮೇಲೆ ನಾನು ಬೇಡ ಪಾರ್ಟ್ ಡೈರೆಕ್ಟ್ ನಾವು ಹೋಗೋಣ ಅಂತ ಹೇಳ್ಕೊಂಡಿದ್ದೆ ಸೊ ಅದಾದ್ಮೇಲೆ ಇಲ್ಲ ಪುಷ್ಕರ್ ಸರ್ ಅಲ್ಲೊಂದು ಶರಣ್ ಸರ್ ಅಂದ್ರೆ ಎಂಟರ್ಟೈನ್ಮೆಂಟ್ ಎಕ್ಸ್ಪೆಕ್ಟ್ ಮಾಡೇ ಮಾಡ್ತಾರೆ ಆ ರೀತಿ ಸೊ ಈ ಸಾಂಗ್ ಮಾಡೋಣ ಅಂತ ಅನ್ಕೊಂಡಿದ್ರು ನಾನು ಪೋಸ್ಟ್ ಪ್ರೊಡಕ್ಷನ್ಸ್ ಬಿಸಿ ಇದ್ದೆ ಬೇಕಾ ಬೇಡ ಅನ್ನೋ ಒಂದು ಗೊಂದಲದಲ್ಲೇ ಇತ್ತು ಪುಷ್ಕರ್ ಸರ್ ಒಂದು ಟ್ರೈ ಮಾಡಿ ಒಂದ್ ಸಾಂಗ್ ಮಾಡಿದ್ರು ಹೆಣ್ಣು ಮತ್ತೆ ಎಣ್ಣೆ ಬಗ್ಗೆ ಒಂದು ಅದ್ಭುತವಾದ ಸಾಂಗ್ ಮಾಡಿದ್ದಾರೆ ಇನ್ಫ್ಯಾಕ್ಟ್ ಎಲ್ಲಾರ್ಗು ಇಷ್ಟ ಆಯ್ತು ನನ್ ಮಂಚೂರ್ ಹೀಗ ಹೊರ್ಟ್ ಇವ್ರು ನನ್ನೇ ಮಿಟ್ ಮಾಡೋರಲ್ಲ ಸಾಂಗು ಅಂತ ಸೊ ನಾನು ಕೇಳಿದೆ ಕೇಳಿದ ತಕ್ಷಣ ಇಲ್ಲ ಈ ಸಾಂಗ್ ವರ್ಕ್ ಆಗಲ್ಲ ನಾವು ಮನೆಗೆ ಹೋಗೋದಿಲ್ಲ ಅಂತ ಒಂದು ಎಪಿಕ್ ಸಾಂಗ್ ಇದೆ ಅದಕ್ಕಿಂತ ನಾವು ಇನ್ನೊಂದು ಮಾಡಕ್ ಕಷ್ಟ ಆಗುತ್ತೆ ನಾವು ಬೇರೆ ಹೋಗೋಣ ಅಂತ ಸರಿ ನೀನು ಹೇಳು ಅಂದ್ರು ಮಾಡೋದು ಏನಾದ್ರೂ ಹೊಸದಾಗಿ ಮಾಡಬೇಕು ಅಂದಾಗ ಸೊ ಆಗ್ತಾನೆ ಅನಿಮಲ್ ರಿಲೀಸ್ ಆಗಿತ್ತು ಮತ್ತೆ ಎಲ್ಲ ಸೊ ಒಂದಷ್ಟು ಟಾಕ್ಸಿಕ್ ಲೆವೆಲ್ ಸೋಶಿಯಲ್ ಮೀಡಿಯಾದಲ್ಲಿ ಹೋಗ್ತಾ ಇರೋದು ಸೊ ಇದ್ರ ಬಗ್ಗೆನೇ ಮಾಡೋಣ ಅಂದ್ರೆ ಬಿಜೂರ್ ಲಿರಿಕ್ ಬರೆದ್ರು ನಾನು ಬರೀಬೋದಾಯ್ತು ನನಗೆ ಗೊತ್ತಾಯ್ತು ಇದು ಬರ್ದಾದ್ಮೇಲೆ ಸ್ವಲ್ಪ ಜನ ಹಾಕೋದೇ ಸೊ ಬ್ಯಾಡ್ ಹಾಕಿ ಇಲ್ಲ ಇಲ್ಲ ಹುಷಾರಾಗಿ ಮಾಡ್ದವ ಯಾರಿಗೂ ಎಲ್ಲೂ ಯಾವುದೇ ರೀತಿ ಯಾವ ಪರ್ಸನ್ಗೂ ಹೋಗ್ಬಾರ್ದು ಅನ್ನೋ ಕಾರಣಕ್ಕೆ ಜಸ್ಟ್ ವಿಷಯ ಹೇಳ್ತಾ ಇದ್ದೀವಿ ಅಷ್ಟೇ ನಾವು ಸೊ ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ನಾನು ಮೊನ್ನೆ ಯಾವುದೋ ಒಂದು ಮೂವಿ ನೋಡಿದೆ ನೋಡಿ ಹೇಳಿದೆ ತುಂಬಾ ಚೆನ್ನಾಗಿದೆ ಮೂವಿ ಈ ಮೂವಿನ ಎಲ್ಲರೂ ಬಂದು ಥಿಯೇಟರ್ ನೋಡಿ ಅಂದ್ರೆ ಕಮೆಂಟ್ ಇರುತ್ತೆ ಕೆಳಗಡೆ ನಿಮ್ಮಪ್ಪ ಕೊಡ್ತಾನೆ ದುಡ್ಡು ಅಂತ ಅಂದ್ರೆ ಅದು ಬೇಕಾಗಿಲ್ಲ ಅವ್ರಿಗೆ ಮೂವಿ ಇಲ್ಲ ಬಿಡು ಬಟ್ ಕೆಲವರಿಗೆ ತುಂಬಾ ಸ್ಯಾಟಿಸ್ಫೈ ಇದ್ದರೆ ನೆಗೆಟಿವ್ ಕಾಮೆಂಟ್ ಮಾಡಬೇಕು ಅದಕ್ಕೆ ನಾನು ಮತ್ತೆ ನೆಗೆಟಿವ್ ಮಾಡಿದ್ರೆ ಅವ್ನ ಇನ್ನ ಖುಷಿ ಆಗ್ತಾನೆ ಅಂದ್ರೆ ಒಂದು ಯುದ್ಧಕ್ಕೆ ರೆಡಿ ಆಗ್ತಾ ಅಂದ್ರೆ ಈ ರೀತಿ ಕಾಮೆಂಟ್ಸ್ ಗಳು ಅಂದ್ರೆ ಸುಮ್ಮನೆ ಅನ್ನೆಸೆಸರಿ ಈಗ ನೆಗೆಟಿವ್ ಸುಮ್ಮನೆ ಆಗ್ತಾ ಇದ್ದಾರೆ ತುಂಬಾ ಜನ ಮತ್ತೆ ತಮ್ಮನೇಲು ಅಷ್ಟೇ ನಿಮ್ಗೆ ಹೇಳ್ತಿಲ್ಲ ಅನ್ಕೊಬಿಡಿ ಅಂದ್ರೆ ಹರ್ಟ್ ಆಗುತ್ತೆ ಅಂತೆಲ್ಲ ಬಿಟ್ಟು ಸರ್ ಒಂಚೂರ್ ಇದ್ದೇವೆ ಅಲ್ಲ ಅಲ್ಲಿಗೆ ಹೋಗ್ಬಿಡೋಣ ಅಂತ ಅಂದ್ರೆ ಹರ್ಟ್ ಆಗುತ್ತೆ ಆ ರೀತಿ ಏನಿಲ್ಲ ಜಸ್ಟ್ ಆ ತಮ್ನೇಲ್ ನೋಡಿ ಹೋದಾಗ ವಿಚಾರ ತುಂಬಾ ಬೇರೆ ಇರುತ್ತೆ ಈಗ ಇವತ್ತು ಅವತಾರ ಪುರುಷ ಶಟ್ಟು ಸಾಂಗ್ ರಿಲೀಸ್ ಬಟ್ ತಮ್ನೇಲ್ ಹಾಕೋದು ಸುನಿ ಯೂಟ್ಯೂಬರ್ಸ್ ಹೇಳಿದ್ದಾದ್ರು ಏನು ಆ ರೀತಿ ಯಾರು ಬೈಕ್ ಹೊಡಿದ್ವಿ ಇಟ್ಟರು ಸೊ ಸುಮ್ಮನೆ ಅಂದ್ರೆ ವಿಚಾರಗಳು ಈ ರೀತಿ ತುಂಬಾ ಇದಾವೆ ಸೊ ಇದ್ರ ಬಗ್ಗೆ ಸಾಂಗ್ ಮಾಡೋಣ ಅಂತ ಹೇಳಿ ಕೆಲವು ಬಿಜು ತುಂಬಾ ಒಳ್ಳೆ ಲೈನ್ಸ್ ಬರ್ದ್ರು ಈಗ ನ್ಯೂಸ್ಗಳು ಏನು ಅಂತೀರ ನೋಡಿದ್ರೇನೇ ಶಾಕ್ ಆಗ್ತೀರಾ ಆ ರೀತಿಲ್ ಬಗ್ಗೆ ಒಂದ್ ಬರದಿಲ್ಲ ನೋಡೇ ನಂದು ಎರಡು ಲೈನ್ ತರ ಯೂಸ್ ಮಾಡಿದೆ ಬಟ್ ಇಡೀ ಸಾಂಗ್ ಅಲ್ಲಿ ರ್ಯಾಪ್ ನನಗೂ ತೀರಾ ಹೊಸದಿತ್ತು ನಾನು ಬೇಸಿಕಲಿ ಬಿಜು ಫ್ಯಾನ್ ನಾನು ಬಟ್ ಆ ರ್ಯಾಪಿ ತುಂಬಾ ಫ್ಯಾನ್ ಇಲ್ಲ ನಾನು ಬಡ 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 ಹೋಗ್ತಾ ಇರುತ್ತೆ ನನಗೊಂದು ಐದ್ ಕೇಳ್ಮೇಲೆ ಒಂದು ಐದು ನಿಮಿಷ ಬೇಕು ಯಾಕಂದ್ರೆ ನಾವು ಪ್ರತಿ ಅಕ್ಷರನು ಲಿರಿಕ್ಸ್ ಕೇಳಿ ಎಂಜಾಯ್ ಮಾಡೋರು ಸೊ ನಮ್ಗೆ ಸಡನ್ ಆಗಿ ತಲೆ ಹೋಗ್ತೀವಲ್ಲ ಇದು ಹೆಂಗೆ ವರ್ಕ್ ಆಗುತ್ತೆ ರೀತಿ ಅಂದಾಗ ಒಬ್ಬ ಸ್ಪೇಸ್ ಬೇಕು ಅಂದಾಗ ಸರಿ ಹುಡ್ಕೆ ಶುರು ಮಾಡುದು ಹಳೆ ಗೀತೆಗಳು ಇದಕ್ಕೆ ರಿಲೇಟೆಡ್ ಯಾವ್ದು ಅಂತ ಶಿಶುನಾಳ ಶರೀಫ್ರವ್ರು ಆ ಕಾಲದಲ್ಲೇ ಹುಡ್ತಿದ್ರು ತರಲ್ಲ ತಗಿ ನಿನ್ನ ಸ್ವರ ಅಂತ ಅದು ಮ್ಯೂಸಿಷಿಯನ್ ಮಾತ್ರ ಹೇಳಿರೋದಲ್ಲ ನಿನ್ ಲೈಫಲ್ಲಿ ನಿನ್ ಏನು ಗೊತ್ತಿಲ್ಲ ಅದು ನೀನು ಪ್ರಾಂಪ್ಟ್ ನುಡಿಸ್ಬೇಡ ಅಂತ ಪ್ರಾಪ್ತಂಗ್ ಮಾಡ್ಬೇಡ ಅಂತ ತರಲ್ಲ ತಗಿ ನಿನ್ನ ತಂಬೂರಿಸ್ವರ ಅಂದ್ರೆ ತರಲ್ಲ ನೀನ್ ಮಾಡ್ತಾರೆ ಕರೆಕ್ಟ್ ಇಲ್ಲ ಅಂತ ಸೋಷಿಯಲ್ ಮೀಡಿಯಾ ನಾವು ಅಷ್ಟೇ ಪಾಸಿಟಿವ್ ಆಗಿ ಯೂಸ್ ಮಾಡ್ತೀವಿ ತುಂಬಾ ಎಫೆಕ್ಟಿವ್ ಆಗಿ ಯೂಸ್ ಮಾಡೋದು ಇವತ್ತು ಒಳ್ಳೆ ಚೇಂಜ್ ಬಟ್ ಆದಷ್ಟು ನಾವು ನೆಗೆಟಿವ್ ಆಗೇ ಯೂಸ್ ಮಾಡ್ಕೊಳ್ತಾ ಇದ್ದೀವಿ ಅವ್ರಿಗೆ ಬೈಯೋದು ಅವ್ರ ಬಗ್ಗೆ ಇವ್ರಿಗೆ ಆಗೋದು ಈ ರೀತಿಲ್ಲ ಸೊ ಇದನ್ನ ರಿಲೇಟೆಡ್ ಆಗಿ ಇಟ್ಕೊಂಡು ಶಿಶುನಾಳ ಶರೀಫ್ ಅವ್ರದ್ದು ಸಾಂಗ್ ಇತ್ಕೊಂಡು ತರ ಎಲ್ಲ ತೆಗಿ ನಿನ್ನ ತಮ್ಮೂರಿ ಸರ್ ಅದಾದ್ಮೇಲೆ ಅದಕ್ಕೆ ರಿಲೇಟೆಡ್ ಆಗಿ ರ್ಯಾಪ್ ಪಿಜ್ಜಿ ಅವ್ರಿಗೆ ಕೊಡಿಸ್ಕೊಂಡು ಸೊ ಅಲ್ಲಿಂದ ಸಾಂಗ್ ಶುರುವಾಯಿತು ಸೊ ತುಂಬಾ ಅದ್ಭುತ ಮಧ್ಯ ಫೀಮೇಲ್ ವಾಯ್ಸ್ ಅವರ ಬಿಜ್ನವರ ಹಾಡೋರು ಅವರು ತುಂಬಾ ಚೆನ್ನಾಗಿ ಹೊಡೆದಿದ್ದಾರೆ ಲೈನ್ಸ್ಗಳು

ಕಾಪಿ ಮಾಡುದ್ರ ಅಂತ ಯಾರೋ ಹೇಳ್ತಾ ಇದ್ದಾರೆ ಬಟ್ ಅದ್ಭುತ ಪ್ರಮೋಷನ್ ಸರಿ ಸರ್ ಸಾಂಗ್ ಪ್ಲೀಸ್